ಇತ್ತು ಎಲ್ರಿಗೂ. ಹಾಗೆ ಅಂದ್ಕೊಂಡೆ ನಿಮಗೂ ಕೂಡ ಲೈವಲ್ಲಿ ತೋರಿಸ್ಬಿಡೋಣ ಅಂತ. ಸೊ ಬೇಸಿಕಲಿ ನೋಡಿ, ರುದ್ರಾಕ್ಷಿ ಇದೆಲ್ಲ ಇಲ್ಲೇ ನಮ್ಮ ಸಸ್ಯ ಸಂಜೀವನಿಯಲ್ಲೇ ಆದಂಥ ರುದ್ರಾಕ್ಷಿಗಳು. ನೀವು ನೋಡ್ಬೋದು ಎಷ್ಟು ಫೇಸ್ ಇದೆ ಅಂತ ಲೆಕ್ಕ ಮಾಡಿ. ಈ ಥರ ಇರುತ್ತೆ. ಸೊ ಅದರ ಫೇಸ್ ಹೇಗೆ ಡಿಸೈಡ್ ಆಗುತ್ತೆ ಅಂದರೆ ಆ ಗೆರೆಗಳ ಪ್ರಕಾರ.
Five, six,
ಐದು.
ಹಾಂ ಹೌದು, ಫೈವಿಂದ ನಿಮ್ಮದು ಸಿಕ್ಸಾ?
five. ಹಾಂ, ಫೈವ್.
ಫೈವಿಂದ. ಸೊ ನೋಡಿಕೊಂಡು ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಫೇಸ್. ಇದೆಲ್ಲ ಪಂಚಮುಖಿ ರುದ್ರಾಕ್ಷಿ. ರುದ್ರಾಕ್ಷಿ ಯಾವಾಗಲೂ ಹೇಗೆ ಅಂತಂದರೆ ಒಂದು ಮರದಲ್ಲಿ, ಈಗ ಪಂಚಮುಖಿ ಮರದಲ್ಲಿ ಎಲ್ಲ ಪಂಚಮುಖಿ ರುದ್ರಾಕ್ಷಿಗಳೇ ಆಗೋದು. ನೋಡಿ, ಇದರಲ್ಲಿ ನ್ಯಾಚುರಲ್ ಆಗಿ ಹೋಲ್ ಇರುತ್ತೆ.
ಹ್ಮ್.
ತೋರಿಸ್ತೇನೆ.
ಇದು ಸ್ಟ್ರೇಟ್ ಹೋಲ್ ಇಲ್ಲ, ಅಂದ್ರೆ ಸ್ವಲ್ಪ ವಾರ ಬಂದಿದೆ.
ಇಲ್ಲ ನೋಡಿ, ತೋರಿಸ್ತೇನೆ ಹೇಗೆ ಬಂದರು. ಈಗ ಒಂದು ಸೂಜಿ ತಗೊಂಡ್ರೆ, ಈಗ ಇಲ್ಲಿ ಈ ಕಡೆ ಏನು ದೊಡ್ಡ ಹೋಲಿತ್ತಲ್ಲಿ, ಸೊ ನಮಗೆ ಸ್ಟ್ರೈಟೇ ಇರಬೇಕು, ಹೋಳಿಲ್ಲ. ಸೊ ಅದರಿಂದ ಇದನ್ನು ಈ ಕಡೆ ಪಾಸ್ ಮಾಡಿದರೆ ಆರಾಮಾಗಿ ಅದು ಹೊರಗಡೆ ಬತ್ತು. ಸ್ವಲ್ಪ ಇಲ್ಲಿ ದಪ್ಪ ಸೂಜಿ ಇರೋವು ಇದರಲ್ಲಿ ಚಂದ. ಅದನ್ನು ಮತ್ತೆ ಹಸಿ ಇದ್ದಾಗಲೇ ನಾವು ಅದನ್ನ ಏನು ತೊಳೆದು ಇದು ಮಾಡಿ ಮಾಡಿಟ್ಟಾಗ ಆರಾಮಾಗಿ ಒಂದರಿಂದ ಇನ್ನೊಂದು ಕಡೆಗೆ ಓಪನ್ ಆಗ್ತು, ಆಯಿತಾ. ಆಮೇಲೆ ಇಲ್ಲಿ ನೋಡಿ, ದ್ವಿಮುಖಿ ರುದ್ರಾಕ್ಷಿ ತೋರಿಸ್ತೆ. ಈಗ ನೀವು ನೋಡಿದ್ರಲ್ಲಿ ಪಂಚಮುಖಿ ಆತಲ್ಲಿ ತ್ರಿಮುಖಿ ಇಲ್ಲೇ ಒಂದಿತ್ತು. ಇದು ಇದು ತ್ರಿಮುಖಿ ರುದ್ರಾಕ್ಷಿ.
ಓಕೆ.
ಅಂದರೆ ಮೂರು ಫೇಸ್ ಇದೆ ಇದಕ್ಕೆ.
ಹ್ಮ್ ಹ್ಮ್.
ಇದು ಒಂದು, ಎರಡು, ಮೂರು.
ಮೂರು, ಹಾಂ.
ನೀವು ನೋಡ್ಬೋದು, ನೋಡಿ ಪಾಸ್ ಮಾಡಿ. ಅವಾಗ ಕೊಟ್ಟಿದ್ದು ಯಾವ ಫೇಸ್ ಇತ್ತು? ಹಾಂ, ಅದೇ ಹೌದು, ಅವಾಗ ಕೊಟ್ಟಿದ್ರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಕರೆಕ್ಟು.
ಐದು. ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗೆ ಇದು ಇದು ಕೂಡ ಐದು.
ಇದು
ಸೊ ನಮ್ಮಲ್ಲಿ ಐದು ಮುಖದ್ದು, ನಾಲ್ಕು ಮುಖದ್ದು, ಆರು ಮುಖದ್ದು. ಆಮೇಲೆ ಈಗ ನೀವು ನೋಡಿದ್ರಲ್ಲ, ಇದು ತ್ರೀ ಫೇಸಸ್ಸಿಂದು.
ಹ್ಞೂ.
ಹಾಗೆ ದ್ವಿಮುಖಿನೂ ಇದೆ. ಇದು ನೋಡಿ, ಇದು ದ್ವಿಮುಖಿ ರುದ್ರಾಕ್ಷಿ ಇಲ್ಲೇ ನಮ್ಮಲ್ಲೇ ಆಗಿದೆ.
ಹಾಂ.
ಇದು ತ್ರಿಮುಖಿ ಮರದಲ್ಲಿ ಆದದ್ದು.
ಹ್ಮ್ ಹ್ಮ್.
ಅಂದರೆ ತ್ರಿಮುಖಿ ಮರದಲ್ಲಿ ಎಷ್ಟೋ ಇದರಲ್ಲಿ ಒಂದು ಈ ಥರ ದ್ವಿಮುಖಿ ಆಗತ್ತೆ. ಇಲ್ಲಿ ಲೈನ್ ನೀವು ಹತ್ರದಲ್ಲಿ ಆಮೇಲೆ ನೋಡಿ, ಇದರಲ್ಲಿ ಇಲ್ಲಿ ಈ ಒಂದು ಹಿಂಗೆ ಲೈನ್ ಇಪ್ಪದು.
ಹಾಂ.
ಈ ಕಡೆ ಫಸ್ಟ್ ಫೇಸ್, ಇದು ಸೆಕೆಂಡ್ ಫೇಸ್. ಹಾಗೆ ನೋಡಿ, ಹಾಗೆ ಇದು ಕೂಡ ದ್ವಿಮುಖಿನೇ.
ಹ್ಞೂ.
ಇಲ್ಲೊಂದು ಲೈನ್ ಕಾಣ್ಬೋದು ನೀವು ನೋಡಿ, ಇದು ಕೂಡ ದ್ವಿಮುಖಿ. ಎರಡು ಲೈನ್ಗಳು ಇಲ್ಲಿಂದ ಹೀಗೆ ಬಂದ ಈ ಲೈನು, ಇದನ್ನು ಫಸ್ಟ್ ಫೇಸ್ ಸೆಕೆಂಡ್ ಫೇಸ್ ಅಂತ ಇದನ್ನ ಮಾಡಿರುತ್ತೆ.
ಹ್ಞೂ ಹ್ಞೂ.
ಈಗ ಹೋಲ್ ಇಲ್ಲ ಅಂದ್ರೆ.
ಹಾಂ, ದ್ವಿಮುಖಿಗೆ ತ್ರಿಮುಖಿಗೆ ಎಲ್ಲ ಹೋಲು ಇರ್ತಿಲ್ಲ, ಕಷ್ಟ ಆಗ್ತು. ಅಂದರೆ ಅದನ್ನು ಹಸಿ ಇದ್ದಾಗಲೇ ಆದರೆ ಮಾಡ್ಲಕ್ಕು, ಹಸಿ ಇದ್ದಾಗಲೇ ಆದರೆ ಜಸ್ಟ್ ಒಂದು ಸೂಜಿ ಇದನ್ನು ಮಾಡಿದರೆ ಅವಾಗ ಮಾಡಲಕ್ಕಾಗ್ತು.
ಹ್ಮ್.
ಹ್ಞೂ, ಈಗಿದು ತೆಗೆದು ಸುಮಾರು ದಿನ ಆಗಿದ್ದಕ್ಕೆ ಇದಿರ್ತಿಲ್ಲ. ಇಲ್ಲಿ ನೋಡಿ, ಈ ಇದರಲ್ಲಿ ನೀವು ಎಲ್ಲದು ಫೇಸಸ್ಸು ನೋಡ್ಲಕ್ಕು.
ಇಲ್ಲಿ ಕೆಳಗಿಪ್ಪಂಥದ್ದು ಇದು ಇದಿದೆಯಲ್ಲ, ಹಾಂ, ಇದು ಏಕಮುಖಿ ರುದ್ರಾಕ್ಷಿ ಇಲ್ಲಿ ಕಟ್ಟಿರೋವಂಥದ್ದು ಅಂತ.
ಏಕಮುಖಿ.
ಆಮೇಲೆ ಈ ಕಡೆ ಇದ್ದಿದ್ದು ದ್ವಿಮುಖಿ. ಇದೆಲ್ಲ ಯಾಕೆ ತೋರಿಸ್ತಾ ಇದ್ದೇನೆ ಅಂದರೆ ನಮ್ಮ ಮನೇಲೇ ಆಗಿರೋ ರುದ್ರಾಕ್ಷಿಗಳು, ಈ ಉಳಿದ ರುದ್ರಾಕ್ಷಿಗಳಿದೆಲ್ಲ. ಇದನ್ನ ಇದು ನೋಡಿ, ಇದು ಗಣೇಶ ರುದ್ರಾಕ್ಷಿ ಅಂತ ಹೇಳ್ತಾರೆ. ಈ ಥರ ಅಂದರೆ ರುದ್ರಾಕ್ಷಿಗೆ ಸೊಂಡಲ್ ಥರ ಬಂದಿರತ್ತೆ ಹಿಂಗೆ.
ಸಣ್ಣ.
ಓ, ಓಕೆ ಓಕೆ.
ಅದು ಏಕಮುಖಿನೇ ಬೇಸಿಕಲಿ
ಹಾಂ
ಆ ಏಕಮುಖಿ ಅಲ್ಲ, ಇದು ತ್ರಿಮುಖಿ ಚತುರ್ಮುಖಿ ಎಲ್ಲದರಲ್ಲೂ ಬತ್ತು.
ಏಕಮುಖಿ.
ಇಲ್ಲಿ ನೋಡಿ, ಇಲ್ಲಿ ಇದ್ದದ್ರಲ್ಲಿ ಈಗ ಹಾಕಿದ್ರಲ್ಲಿ ನಾವೊಂದು ಒಂದು ಎರಡು ಮೂರು ನಾಲ್ಕು ಐದು, ಇದು ಪಂಚಮುಖಿ. ಪಂಚಮುಖಿಗೆ ಆ ಸೊಂಡ್ಲು ಬಂದಿದ್ದು
ಹ್ಮ್
ಹಾಂ.
ಈ ಥರ. ಸೊ ಇದನ್ನು ನಾವು
ಗಣೇಶ.
ಅದೇ ಗಣೇಶ ಅಂತ ಹಾಗೆ ಹೇಳುವಂಥದ್ದು. ಇದು ನೋಡಿ, ಇದು ಗೌರಿ ಶಂಕರ ಹೇಳುವಂಥದ್ದು.
ಹ್ಮ್ ಒಳ್ಳೆ ಎನರ್ಜಿ ಬರ್ತದೆ.
ಜಾಯಿಂಟ್. ಹಾಂ.
ನೋಡಿ ಬರ್ತಾ ಇದ್ದ ಹಾಗೆ.
ಹ್ಮ್
ಹ್ಮ್ ಇದು ಗೌರಿ ಶಂಕರ ಅಂತ ಜಾಯಿನ್ ಹಾಕ್ಕೊಂಡಿರತ್ತೆ ಅದಕ್ಕೊಂದು ಹಾಗೆ.
ಹ್ಮ್
ಆಮೇಲೆ ಇದು ಏಕಮುಖಿ, ಈ ಕಡೆದು ಇದೆ ದ್ವಿಮುಖಿದು, ಇದು ಹಾಕಿದ್ದು. ಇಲ್ಲಿದ್ದದು ತ್ರಿಮುಖಿ. ಇದು ಇದು ಮಾರಾಟಕ್ಕಿರೋದಲ್ಲ, ತುಂಬ ಜನ ಸಿಗತ್ತಂದ್ರೆ ಇಲ್ಲ ಇಲ್ಲ, ಇದು ಮಾರಾಟಕ್ಕಿರೋದಲ್ಲ, ಇಲ್ಲ ಔಷಧಿಗೆ ಬಳಸೋದು. ಇದರಿಂದ ಮಾಡಿರೋ ಔಷಧಿ ಸಿಗತ್ತೆ ನಿಮ್ಗೆ ಬೇಕಾದ್ರೆ, ಆಯಿತಾ. ಹಾಗೆ ಚತುರ್ಮುಖಿ, ಪಂಚಮುಖಿ, ಆಮೇಲೆ ಇಲ್ಲಿ ಹ್ಞೂ ಷಣ್ಮುಖಿದು ಇತ್ತು ಇದರಲ್ಲಿ. ಒಂದು ಎರಡು ಮೂರು ಹಾಂ ನಾಲ್ಕು ಐದು ಆರು. ಇದು ನೋಡಿ, ಇದು ಆರು ಮುಖದ್ದು ರುದ್ರಾಕ್ಷಿ ಇದು, ಆಯಿತಾ. ಆಮೇಲೆ ಇದು ಏಳು ಮುಖದಿರಬೇಕು ಈ ಕಡೆದು. ಹ್ಞೂ ಇದು ಏಳು ಮುಖದ್ದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಫೇಸ್ ನೋಡಿ. ಇದು ಎರಡನ್ನು ನೋಡಿ, ಈ ಕಡೆ ಆರು ಮುಖದ್ದು, ಈ ಕಡೆ ಏಳು ಮುಖದ್ದು ನೋಡಿ. ಸೊ ಹೀಗೆ ಅದೇ ಆ ರುದ್ರಾಕ್ಷಿಗೆ ನೀವು ನೋಡಿದ ಹಾಗೆ ಜಸ್ಟ್ ಅದನ್ನು ಕೈಯಲ್ಲಿಟ್ಟು ನೀವು ಅದರ ಎನರ್ಜಿ ಫ್ಲೋನ ಫೀಲ್ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ ಅದರೊಳಗೆ ಎಷ್ಟು ಆ ಒಂದು ಎನರ್ಜಿ. ಅದಕ್ಕಾಗಿ ಸ್ಪಿರಿಚುವಲ್ ಇದರಲ್ಲಿ ಜಾಸ್ತಿ ಇದರ ಬಳಕೆ ಮಾಡೋದು. ಬಟ್ not just that, ಇದು ನಮ್ಮ ಹೆಲ್ತಿಗೂ ಅಷ್ಟೇ, ಇಮ್ಯುನಿಟಿಯನ್ನು ಬೂಸ್ಟ್ ಮಾಡೋದಕ್ಕೆ, ಸ್ಟ್ರೆಸ್ ರಿಲೀಸ್ ಮಾಡೋದಕ್ಕೆ, ಕಾನ್ಸಂಟ್ರೇಷನ್ ಹೆಚ್ಚು ಮಾಡೋದಕ್ಕೆ, ಫೋಕಸ್ ಹೆಚ್ಚು ಮಾಡೋದಕ್ಕೆ ಕೂಡ ರುದ್ರಾಕ್ಷಿ ಹೆಲ್ಪ್ ಆಗುತ್ತೆ. ಎಷ್ಟೊಂದು ಸತಿ ಅಂತಂತೂ ಆ್ಯಂಗ್ಸೈಟಿಯನ್ನು, ಪ್ಯಾನಿಕ್ ಅಟ್ಯಾಕನ್ನು ಕಂಟ್ರೋಲ್ ತರೋದಕ್ಕೂ ರುದ್ರಾಕ್ಷಿ ಹೆಲ್ಪ್ ಆಗುತ್ತೆ. ಮತ್ತು ಇಲ್ಲಿ Panchakarma ಥೆರಪಿ ಟೈಮಲ್ಲಂತೂ ನಾವು ನಿಮಗೆ ಕೊಡ್ತೀವಲ್ಲ, ಅದು ಯಾಕೆ ಕೊಡೋದು ಅಂತಂದರೆ ಒಂದು ಅದು ಎನರ್ಜೈಸ್ಡ್, ಎರಡನೇದಾಗಿ ಏನಾಗುತ್ತೆ ಅಂತಂದರೆ ಅದರಿಂದಾಗಿ ನಿಮ್ಮ ಒಂದು ಟ್ರೀಟ್ಮೆಂಟಿನ ಡೆಪ್ತ್ ಆ್ಯಂಡ್ ಅದರದ್ದು ಆಳ ಜಾಸ್ತಿ ಆಗುತ್ತೆ ಅಂತ.
ಹ್ಞೂ
ಅದು ಫೇಸ್ ಲೆಕ್ಕ ಮಾಡಿದ್ರೆ ಆ ಥರ.
ಹ್ಞೂ.
ಸೊ ಹೀಗೆ ಅದರಲ್ಲಿ ಈ ಏಕಮುಖಿ ರುದ್ರಾಕ್ಷಿಲಿ ಹೆಂಗೆ ಅಂತಂದರೆ ಜಸ್ಟ್ ಒಂದೇ ಫೇ ಒಂದೇ ಗೆರೆ ಇರೋದು, ಅರ್ಧ ಗೆರೆ ಇರುತ್ತೆ. ಈ ಕಡೆ ಪೂರ್ತಿ ಒಂದು ಫೇಸ್ ಅಂತ ಹೀಗೆ ಬಂದು ಇದು ಒಂದೇ ಫೇಸ್ ಅಂತ ಹಾಗೆ, ಇದು ಏಕಮುಖಿದು ಆ ಥರ. ಬಾಕಿದೆಲ್ಲ ಈ ಚಿಕ್ಕ ಚಿಕ್ಕದು ನೇಪಾಳ ರುದ್ರಾಕ್ಷಿ, ಇದು ನಮ್ಮಲ್ಲ ಆದದ್ದಲ್ಲ, ಚಿಕ್ಕ ಚಿಕ್ಕದೆಲ್ಲ ಇದು ನೇಪಾಳದ್ದು ಹಾಗೆ ಆಯಿತಾ ಆ ಥರ.
ಹ್ಮ್
ಸೊ ಇಲ್ಲೂ ಒಂದಿಷ್ಟಿದೆ. ಇದರಲ್ಲಿ ಪ್ರತಿಯೊಂದು ಮುಖಕ್ಕೂ ಅದರದ್ದೇ ಆದ ಸಿಗ್ನಿಫಿಕೆನ್ಸ್ ಇರುತ್ತೆ. ಅಂದರೆ ಎಲ್ಲರೂ ಎಲ್ಲ ಮುಖ ಹಾಕೊಳ್ಳೋ ಹಾಗಿಲ್ಲ.
ಓಕೆ, ಈಗ ಸುಮಾರು ದಿನ ಆಗೋಚು ಇದೆ. ಇಲ್ಲಿ ನೋಡಿ, ಅಂದರೆ ಜಸ್ಟ್ ಇದನ್ನ ಇದರೊಳಗೆ ಸೂಜಿ ಹಾಕಿದರೆ ಈ ಕಡೆಯಿಂದ ತಾನಾಗಿ ಹೊರಗೆ ಬರುತ್ತೆ.
ಹ್ಮ್ ಓಕೆ. ಹ್ಮ್. ಹಾಂ ಹಾಂ ಹಾಂ.
ನಾವು ಅಂದರೆ ಬೀಟ್ ಮಾಡ್ಕೊಂಬ್ಲಕ್ಕೆಲ್ಲ ಇದು ಸಾಧ್ಯ ಇದೆ, ಹ್ಞೂ ಆಗತ್ತೆ.
ಹ್ಮ್.
ಆದರೆ ಏನು ಏನಾಗತ್ತೆ ಅಂತಂದರೆ ಅದೆಲ್ಲ ಆಗಿಂದಾಗ ತಕ್ಷಣದಲ್ಲಿ ಆ ಪ್ರೊಸೆಸ್ ಮಾಡಿದರೆ ಅಷ್ಟೇ ಅದು ಸಾಧ್ಯ ಆಗತ್ತೆ. ನಾವು ಆಮೇಲೆ ಇದು ಮಾಡುವಾಗೆಲ್ಲ ಆಗೋದಿಲ್ಲ ಆ ಥರ.
ಇದು ಒರಿಜಿನಲ್ ಹೇಗೆ ಐಡೆಂಟಿಫೈ ಮಾಡೋದು?
ಇದನ್ನೆಲ್ಲ ಐಡೆಂಟಿಫೈ ಮಾಡೋದು.
ಇದು ಇದು ಡೆಂಟಿಸ್ಟ್ ಹತ್ರ ಹೋಗಿ ಎಕ್ಸ್ರೇ ತೆಗೆಸ್ಕೊಂಡ್ರೆ
ಹಾಂ
ಹಾಂ
ಅದು ಫೈವ್ ಮುಖ್ಯ, ಆ, ಪ- ಐದು ಮುಖ್ಯ ಅಂದ್ರೆ ಐದು ಸೀಡ್ಸ್ ಕಾಣಬೇಕು ಅಲ್ಲಿ ಒಳಗೆ.
ಹಾಂ
ಹ್ಮ್.
ಹಾಂ ಅಂದರೆ ಫುಲ್ ಬಾಲ್ ಥರ ಕಾಣಲ್ಲ ಅಂತ
ಹಾ, ಅಂದ್ರೆ ಹಾ ಒಳಗೆ ಸೀಡ್ಸ್ ಇರ ಅದು ತೂತ ಮಾಡಕ್ಕಾರೆ ಆರ್ಟಿಫಿಷಿಯಲ್ ಆಗಿ ತೂತ ಮಾಡ ಸೀಡ್ ಲಾಸ್ ಆಗೋದ್ರೆ ಈಗ ಮನುಷ್ಯರಿಗೆ ಸ್ಪೈನಲ್ ಕಾರ್ಡ್ ತರಾನೇ ಅದು, ಅಂದ್ರೆ ಅಷ್ಟು ಇಂಪಾರ್ಟೆಂಟ್ ಸೀಡ್ಸ್ ಇರ.
ಹಾಗೆ ನೋಡಿ, ಇವ್ರು ಸುಮಾರು ರಿಸರ್ಚ್ ಮಾಡಿದ್ದಾರೆ ಅದ್ರ ಬಗ್ಗೆ. ಹಾಗೆ ಸೊ ಇಲ್ಲ, ನಮ್ಮನೇಲಿ ಇದರಿಂದ ಸುಮಾರು ಸರ ಎಲ್ಲ ಮಾಡಿ, ಮತ್ತೆ ಇಲ್ಲಿ ನಮ್ಮಲ್ಲಿಯೇ ಬೆಳೆದ ಪಂಚಮುಖಿ ರುದ್ರಾಕ್ಷಿದೆಲ್ಲ ಹಾರ ಮಾಡಿ ನಾವು ಮಹಾಬಲೇಶ್ವರನಿಗೆ
ಹಾಂ ಹಾಂ.
ಹ್ಮ್ ಹ್ಮ್
ಅದನ್ನ ಡೊನೇಟ್ ಮಾಡಿದ್ದು. ಅಂದರೆ ಮಹಾಬಲೇಶ್ವರ ದೇವರಿಗೆ ಫಸ್ಟ್ ಫಲ ಬಂದಾಗ, ಹೊಸ ಫಲ ಬಂದಾಗ ಗೋಕರ್ಣ ಮಹಾಬಲೇಶ್ವರ ದೇವರಿಗೆ ಅದನ್ನು ನಾವು ಮಾಲೆ ಮಾಡಿ ಹಾಕಿದ್ವಿ. ಅದು ಅವರು ಇಲ್ಲೇ ಲೋಕಲ್ ನಮ್ಮ ಸ್ಟಾಫ್ ಹತ್ರನೇ ಸುರಿಸಿದ್ದು, ಪಂಚಲೋಹದ ಇದರಲ್ಲೆಲ್ಲ.
ಹ್ಮ್ ಹ್ಮ್
ಅದಂತೂ ಇನ್ನೂ ದಪ್ಪ ಇರುತ್ತಲ್ಲ, ಅವರು ಕೈಯಲ್ಲೇ ಸುರಿದು ಕೊಟ್ಟಿದ್ದೆ, ನೋಡ್ರಿ ಇಲ್ಲೇನು ಮಾಡ್ದೇನೆ.
ಹ್ಮ್
ಅದು ನೂರ ಎಂಟು ರುದ್ರಾಕ್ಷಿ ಹಾಕಿ ಸುರಿದು ಮಹಾಬಲೇಶ್ವರನಿಗೆ ಅದನ್ನ ಹಾಕಿದ್ದು ಹಾಗೆ.
ಹ್ಮ್.
ಸೊ ಅದು ಸಾಧ್ಯ ಇದ್ದು ಅವಾಗ ನಂಗೆ ಫಸ್ಟ್ ಫಲಕ್ಕೆ ನಾವು ಮಾಡಿದ್ದು ಅದನ್ನು. ಮತ್ತು ಅಷ್ಟೇ ಅಲ್ಲದೆ ರುದ್ರಾಕ್ಷಿದ ಇನ್ನೊಂದು ಬೆನಿಫಿಟ್ ಏನಂತಂದರೆ ಅದು ನಮ್ಮ ನರ್ವಸ್ ಸಿಸ್ಟಮನ್ನು ಸ್ಟ್ರಾಂಗ್ ಮಾಡುತ್ತೆ. ನಮ್ಮ ನರ್ವಸ್ ಸಿಸ್ಟಮನ್ನು ಸ್ಟ್ರಾಂಗ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಎಸ್, ಆಯ್ತಾ? ಹಾಗಾಗಿ.